ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ.
9/7/2025ರಂದು ರಾಷ್ಟ್ರಾದ್ಯಂತ ಅಖಿಲ ಭಾರತ ಮುಷ್ಕರ ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ ಸಿಐಟಿಯು ಸಂಘಟನೆಯಲ್ಲಿರುವ ನಾವು ಗ್ರಾಮ ಪಂಚಾಯತ್ ನೌಕರರ ಸಂಘದ ವತಿಯಿಂದ ನಾವು ತಾಲೂಕು ಪಂಚಾಯತಿ ಮುಂದೆ ಅಖಿಲ ಭಾರತ ಮುಷ್ಕರ ಬೆಂಬಲಿಸಿ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಇಂದು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು, ಈ ಒಂದು ನಮ್ಮ ಬೇಡಿಕೆಯಲ್ಲಿ ಪ್ರಮುಖವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕ ವಿರೋಧಿ ನೀತಿ ಕರಡು ತಿದ್ದುಪಡಿಗಳನ್ನು ಮಾಡಿದ್ದು, ಅವುಗಳನ್ನು ಹಿಂಪಡೆದು ಕಾರ್ಮಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾನೂನುಗಳನ್ನು ಜಾರಿಗೆ ತರಬೇಕೆಂದು ಒತ್ತಾಯಿಸಿ ಮತ್ತು ನಮ್ಮ ಬಡವರ್ಗದ ನೌಕರರು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ದುಡಿಯುತ್ತಿದ್ದು ಅವರಿಗೆ ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಆದೇಶದ ಪ್ರಕಾರ ಇಲ್ಲಿವರೆಗೂ ಸಹ 3 ವರ್ಷ ಆದ್ರೂ ನಮಗೆ ವೇತನ ಹೆಚ್ಚುವರಿ ಮಾಡದೇ ಇರುವುದರಿಂದ ಮತ್ತು ಅನೇಕ ನೌಕರರಿಗೆ ಜೀವನ ಭದ್ರತೆ ಇಲ್ಲದೇ ಇರುವುದರಿಂದ ನಾವು ಅನೇಕ ಸಾರಿ ಹೋರಾಟಗಳನ್ನು ಮಾಡ್ತಾ ಗ್ರಾಮ ಪಂಚಾಯತ್ ವತಿಯಿಂದ ಹೋರಾಟಗಳನ್ನು ಮಾಡ್ತಾ ಬಂದಿರುತ್ತೇವೆ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಹೋರಾಟದ ಮಾಡಿದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮತ್ತು ಮಂತ್ರಿಗಳು ಕೆಲವು ಭರವಸೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಎಷ್ಟೋ ದಿನಗಳಾದರೂ ಭರವಸೆ ಈಡೇರಿಸದೇ ಇದ್ದ ಕಾರಣಕ್ಕೆ ನಾವು ನಂತರದಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರ ಮನೆಗೆ ಮುತ್ತಿಗೆ ಹಾಕಲು ಕಲಬುರಗಿಗೆ ತೆರಳಿ ಅಲ್ಲಿ ಹೋರಾಟಗಳನ್ನು ಮಾಡಿ ನಂತರದಲ್ಲಿ ಬೆಂಗಳೂರು ಮುಖ್ಯಮಂತ್ರಿ ಮನೆ ಚಲೋ ಹೋರಾಟವನ್ನು ಹಮ್ಮಿಕೊಂಡು ಅನೇಕ ಹೋರಾಟಗಳನ್ನು ನಾವು ಮಾಡಿದಾಗ್ಯೂ ಸಹ ಇಲ್ಲಿವರೆಗೂ ನಮಗೆ ಸರ್ಕಾರದ ವತಿಯಿಂದ ಯಾವುದೇ ಆದೇಶಗಳನ್ನು ಕೊಡದೆ, ವೇತನವನ್ನು ಹೆಚ್ಚು ಮಾಡದೆ ಮತ್ತು ಪಿಂಚಣಿಯನ್ನು ಜಾರಿ ಮಾಡದೆ ಮತ್ತು ಆರೋಗ್ಯ ವಿಮೆಯನ್ನು ಜಾರಿ ಮಾಡದೆ ಅನೇಕ ಸೌಲಭ್ಯಗಳನ್ನು ನಮಗೆ ವಂಚಿತರನ್ನಾಗಿ ಮಾಡಿದ್ರಿಂದ ನಾವು ಅನೇಕ ಹೋರಾಟಗಳನ್ನು ಇನ್ನು ಮುಂದೆ ಸಹ ನಾವು ಮಾಡ್ತೀವಿ. ಇಂದು ಮುಷ್ಕರದ ಭಾಗವಾಗಿ ನಾವು ಮುಂಡ್ರಿಗಿ ತಾಲೂಕ್ ಪಂಚಾಯತ್ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದು, ನಾವು ಇನ್ನೂ ಮುಂದಿನ ದಿನಮಾನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ತಾ ಸರ್ಕಾರವನ್ನು ಎಚ್ಚರಿಸುವ ದಿಶೆಯಲ್ಲಿ ನಾವು ಅನೇಕ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಈ ಮುಷ್ಕರದಲ್ಲಿ ಯಾವ ಯಾವ ಇಲಾಖೆ, ಯಾವ ಯಾವ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರು ಭಾಗಿಯಾಗಿದ್ದಾರೆ?
ಇಲ್ಲಿ ಸರ್ಕಾರಿ ನೌಕರದಲ್ಲದ ಎಲ್ಲ ನೌಕರರು ಸಹ ಗುತ್ತಿಗೆ ನೌಕರರು ಮತ್ತು ಹಮಾಲಿ, ದಿನಗೂಲಿ, ಕಟ್ಟಡ ಕಾರ್ಮಿಕರು, ಗ್ರಾಮ ಪಂಚಾಯತ್ ನೌಕರರು, ಆಶಾ, ಅಂಗನವಾಡಿ ಎಲ್ಲ ಥರ ನೌಕರರು, ಅಸಂಘಟಿತ ವಲಯದ ಎಲ್ಲ ನೌಕರರು ಸಹ ಈ ಒಂದು ಇದರಲ್ಲಿ ಭಾಗವಹಿಸಿದ್ದು, ಈ ಒಂದು ನಮ್ಮ ಈ ಒಂದು ಹೋರಾಟದಲ್ಲಿ NRG ಸಂಬಂಧಿಸಿದ ಸಿಬ್ಬಂದಿಗಳು ಅವರಿಗೆ 6ರಿಂದ 8 ತಿಂಗಳ ವೇತನ ಇಲ್ಲ ಅಂತ ಹೇಳಿ ಅವರು 3 ದಿನದಿಂದ ಹೋರಾಟವನ್ನು ತಾಲೂಕ್ ಪಂಚಾಯತ್ ಮುಂದೆ ಮಾಡ್ತಿದ್ದು.
ಪೇಮೆಂಟ್ ಆಗಿಲ್ಲ ಸರ್, 6 ತಿಂಗಳಾಯ್ತು ಸರ್. ಈ ವರ್ಷನ ನಮ್ಗೆ ಪೇಮೆಂಟ್ ಆಗಿಲ್ಲ.
ಅಂದ್ರೆ ಪ್ರತಿ ವರ್ಷನೂ ಹಂಗೇನಾ ಅಥವಾ ಈಗ?
ಇಲ್ಲ, ಈ ಮೊದಲು ಒಂದು ತಿಂಗಳು 2 ತಿಂಗಳು ಅಷ್ಟೇ ಹೆಚ್ಚು ಕಮ್ಮಿ ಆಕಿತ್ತು ಸರ್.
ಹಾಂ
ಈ ಸರಿ ಅಂತೂ ಕಳೆದ 6 ತಿಂಗಳಿಂದನೇ ಸ್ಯಾಲ್ರಿ ಆಗಿಲ್ಲ.
ಹಾಂ
ಈ ವರ್ಷ ನಾವು ಸ್ಯಾಲ್ರಿ ನೋಡಿಲ್ಲ, ಹಂಗಾಗೈತಿ.
ಹಾಂ.
ಯಾಕೆ ಮಕ್ಳ ಎಜುಕೇಶನು, ತಂದೆ ತಾಯಿ ಆರೋಗ್ಯ, ನಮ್ದು ಹೆಲ್ತಿಂದು, ಮನಿ ಬಾಡಿಗೆ ಎಲ್ಲದನ್ನು ಇದು ಈಗ ದುಡ್ಡಿದ್ರೆ ಈಗಿನ ಇದ್ರಾಗ ಬದುಕಕ್ಕೆ ನಮ್ಗೆ ಕಷ್ಟ ಆಗೈತಿ.
ಕಟ್ಬೇಕ್ರಿ ಮತ್ತೆ. ಹೌದು.
ಆ ದಿಶೆಯೊಳಗೆ ನಾವು ಅಸಹಕಾರ ಚಳುವಳಿ ಮುಖಾಂತರ ಇದನ್ನ ಮಾಡಕತ್ತೀವಿ. ನಾವು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಗೆ ಆಪ್ಷನ್ ಇಲ್ಲ ಸರ್.
ಎಲ್ಲಿವರೆಗೆ ನಿಮ್ಮ ಚಳವಳಿ ಹೆಸರು?
ನಾವು ಏನು ಮಾಡ್ಬೇಕು ಹೇಳ್ರಿ? ನಮ್ಗೆ ಇವತ್ತು ನಾನು ಫೀಲ್ಡ್ ಲೆವೆಲ್ ನಾನು ಹೋಗಿ ಕೆಲಸ ಮಾಡ್ಬೇಕಂದ್ರೆ ನನ್ನ ಹತ್ರ ಹೋಗಾಕನ ಇದಿಲ್ಲ.
ಒಟ್ಟು ನಮ್ಮ.
ನಾನು ಏನು ಮಾಡ್ಬೇಕು? ನಾವು ಎಲ್ಲೆಲ್ಲಿ ಇಸ್ಕೊಂಡಿದ್ವಿ, ಆ ಲೇವಾದೇವಿಗಾರ ಹತ್ರ ನಾವು ಕೈ ಸಾಲ ಅಂಥವೆಲ್ಲ ಮಾಡ್ಕೊಂಡಿವಿ. ಆ ಬಡ್ಡಿ ಅವೆಲ್ಲ ನಮ್ಗೆ ಒಂದ್ಕೊಂದು ಪ್ರಾಬ್ಲಮ್ ಅದಾವ್ರಿ. ಆ ದಿಶೆಯೊಳಗೆ
ಕಿರಾಣಿ ಅಂಗಡಿಯಾಗ ಕೊಡಂಗಿಲ್ಲ ರೀ, ಕಿರಾಣಿ ಅಂಗಡಿಯಾಗ ಹೋಗಿ ಕೇಳ ಕೊಡಂಗಿಲ್ಲ.
ಇದುವರೆಗೂ ಯಾರಾದರೂ ಅಧಿಕಾರಿಗಳು ತಮ್ಮನ್ನ ಭೇಟಿಯಾಗಿದ್ದಾರಾ ತಮ್ಮ ಬಗ್ಗೆ ಏನಾದ್ರು?
ಹೌದು ಸರ.
ಅಧಿಕಾರಿಗಳಿಗೆ ಇದನ್ನ ಮಾಡಿವ್ರಿ.
ಈಗ ನೀವು ಇಲ್ಲಿ.
ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯತಿ, ನಮ್ಮ ಯುವ ಸಾಹೇಬರು ಯಾರೂ ನಮ್ಗೆ ಇದನ್ನ ಮಾಡಿಲ್ಲ.
ಕೊಡಂಗಿಲ್ಲ ಕಿರಾಣಿ ಅಂಗಡಿ.
ನಿಮ್ಮ ನ್ಯಾಯಯುತ ಬೇಡಿಕೆ ಐತಿ, ನೀವು ಇದನ್ನ ಮಾಡ್ರಿ ಅಂತ ನಮ್ಗೆ ಬೆಂಬಲ ಕೊಟ್ಟಾರ. ಕರ್ನಾಟಕ ರಾಜ್ಯ ನೌಕರ ಸಂಘ, ಗ್ರಾಮ ಪಂಚಾಯತ್ ನೌಕರ ಸಂಘ, ಒಳ್ಳೆ ಅನೇಕ ಸಂಘಟನೆಗಳು ಎಲ್ಲರೂ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಏನು ಇದು ಇಲ್ಲ, ಸ್ಪಂದಿಸ್ಯಾರ, ಸಕಾರಾತ್ಮಕ ಸ್ಪಂದಿಸ್ಯಾರ. ಅದೇನೋ ಸರ್ವರ್ ಪ್ರಾಬ್ಲಮ್, ಟೆಕ್ನಿಕಲ್ ಇಶ್ಯೂ ಅಂತಾರೆ. ಆದಷ್ಟು ಬೇಗ ಇದನ್ನ ಮಾಡ್ಬೇಕಲ್ರಿ. ಅದನ್ನ ನಮ್ಗೆ ಈಗ ನಾವ್ ಯಾರಿಗೆ ಹೇಳ್ಬೇಕು ಹೇಳ್ರಿ? ಸರ್ಕಾರಕ್ಕನ ಹೇಳ್ಬೇಕು ನಾವು. ಸೊ ಹಂಗಾಗಿ ನಾವು ಶಾಂತಿಯುತ ರೀತಿಯೊಳಗೆ ನಾವು ಪ್ರತಿಭಟನೆ ಮಾಡಾಕತ್ತೀವಿ. ನಾವು ಯಾರು ವಿರೋಧನೂ ಮಾಡೋದಿಲ್ಲ, ಯಾರ ಬಗ್ಗೆನೂ ಘೋಷಣೆನೂ ಕೂಗುದಿಲ್ಲ. ನಾವೇನು ಹಂಗ ನಾನ್ ವೈಲೆನ್ಸ್ ರೀ.